ನಮಸ್ತೆ ಎಲ್ರಿಗೂ, ನಾನು Asha, welcome back to my channel. ಏನಂದರೆ ನಾನೀಗ ಪ್ರೆಗ್ನೆನ್ಸಿ ಸೀರೀಸ್ ಮಾಡ್ತಾ ಇದ್ದೆ. ಅಂದರೆ ಇದು ನಾನೇನು ಅದರಲ್ಲೇನೋ ಪರಿಣಿತಳು ಅಂತನೋ ಅಥವಾ ತುಂಬ ಎಕ್ಸ್ಪರ್ಟ್ ಇದ್ದೀನಿ ಅಂತ ಅಲ್ಲ. ನನಗೀಗ ಇಬ್ಬರು ಮಕ್ಕಳಿದ್ದಾರೆ. ಸೊ ನನ್ನ ಒಂದು ಸ್ವಂತ ಎಕ್ಸ್ಪೀರಿಯೆನ್ಸಲ್ಲಿ ಯಾವ್ಯಾವ ಮಂತಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತೇಳಿ ಸ್ವಲ್ಪ ಶೇರ್ ಮಾಡ್ಕೋತಾ ಇದ್ದೀನಿ ಇದರಲ್ಲಿ. ಅಂದರೆ ಇನ್ಕ್ಲೂಡ್ ಇದರಲ್ಲಿ ನನ್ನ ಒಂದು ಜರ್ನಿಯಲ್ಲಿ ಹೇಗಿತ್ತು, ಹಾಗೆ ನನಗೆ ನನ್ನ ಡಾಕ್ಟರ್ಸ್ ಇರ್ಬೋದು ಅಥವಾ ಮನೇಲಿರ್ಬೋದು ಯಾವ ರೀತಿಯಾಗಿ ಹೇಳ್ತಿದ್ರು, ನಾನು ಏನೇನು ಫಾಲೋ ಮಾಡ್ತಿದ್ದೆ, ಆಯಾ ಟೈಮಲ್ಲಿ ಏನು ತಿಂತಿದ್ದೆ, ಏನೇನು ಆಗ್ತಿತ್ತು ಅಂತೇಳಿ. 4 ಮಂತ್ಸ್ಗೆ ಬಂದಾಗ ಅಂಥ ಹೆವಿ ಏನು ಚೇಂಜಸ್ ಇರಲ್ಲ. ಅಂದರೆ ಈಗ ನಮಗೆ ಅಪ್ ಟು ಥರ್ಡ್ ಮಂತ್ ತನಕ, ಅಂದರೆ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಏನಿದೆಯಲ್ಲ, ಸೊ ಆ ಒಂದು ತ್ರೈಮಾಸಿಕದಲ್ಲಿ ಹೆಂಗಿರುತ್ತೆ ಅಷ್ಟೊಂದು ಚೇಂಜಸ್ಸು, ಅಷ್ಟೊಂದು ಬದಲಾವಣೆ, ಮೀನ್ಸ್ ನಮ್ಮಲ್ಲಿ ಅಷ್ಟೊಂದು ಸಿಮ್ಟಮ್ಸ್ ಎಲ್ಲ ಕಾಣ್ತಾ ಇರುತ್ತಲ್ವ. ಸೊ ಆ ಥರ ಸಿಮ್ಟಮ್ಸು ಈ 4ನೇ ತಿಂಗಳಲ್ಲಿ ಇರಲ್ಲ. ಇದೊಂಥರ ಸೇಫ್ ಜರ್ನಿ ಇದ್ದಂಗೆ. ಅಂದರೆ ಈಗ 3 ತಿಂಗಳು ದಾಟ್ಬಿಡ್ತು ಅಂದರೆ ಸ್ವಲ್ಪ ಸೇಫ್ ಅಂತಾರಲ್ಲ, ಆ ಥರ ಸೇಫ್ ಜರ್ನಿ ಇದ್ದಂಗೆ ಇದು. ಆಲ್ಮೋಸ್ಟ್ ಇದರಲ್ಲಿ ವಾಮಿಟ್ ಎಲ್ಲ ಕಮ್ಮಿ ಆಗಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಕೆಲವೊಂದು ಕೇಸಲ್ಲಿ ಅಪ್ ಟು ಡೆಲಿವರಿ ತನಕ ವಾಮಿಟ್ ಇರುತ್ತೆ, ಅದು ಬೇರೆ. ಬಟ್ ನಾರ್ಮಲಾಗಿ ಕೆಲವ್ರಿಗೆ ಏನು ಸ್ಟಾರ್ಟಿಂಗಲ್ಲಿ ವಾಮಿಟ್ ಕಾಣಿಸ್ಕೊಳುತ್ತಲ್ಲ, ಸೊ ಆ ವಾಮಿಟು 4ನೇ ತಿಂಗಳಿಂದ ಕಮ್ಮಿ ಆಗುತ್ತೆ. ಇನ್ನೊಂದು ಇಲ್ಲಿ ಮೇನ್ ಏನು ಚೇಂಜಸ್ ಆಗುತ್ತೆ ಅಂದರೆ ಬಯಕೆ ಅಂತ ಹೇಳ್ತೀವಲ್ಲ, ಸೊ ಏನಂತ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಆ ಥರದ ಬಯಕೆ ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿನೇ 4 ತಿಂಗಳಾದ್ಮೇಲಿಂದ ಅವಳಿಗೆ ಏನೇನು ಬೇಕು ಏನು ಅಂತೇಳಿ ಮನೇಲಿ ಇದ್ದಕ್ಕಂಥವ್ರು ಎಲ್ಲರೂ ನೀಟಾಗಿ ಕೇಳಿಬಿಟ್ಟು ಅವಳ ಆಸೆಗಳನ್ನ ಪೂರೈಸ್ತಾ ಇರ್ತಾರೆ. ಸೊ ಇದು ಬಯಕೆಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದು. ಅಂದರೆ ನಾನೀಗ ಅಲ್ಲಿಗೆ ಹೋಗಬೇಕು, ಅದನ್ನು ತಿನ್ನಬೇಕು, ಇದನ್ನು ತಿನ್ನಬೇಕು, ಆ ಥರ ಈ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ. ಇನ್ನೊಂದೇನೆಂದರೆ ನಮಗೆ 3 ಮಂತ್ಸ್ ತನಕ ಅಷ್ಟು ಡ್ರೈ ಫ್ರೂಟ್ಸನ್ನು ತಿನ್ನಲಿಕ್ಕೆ ಹೇಳೋದಿಲ್ಲ. ಅಂದರೆ ಅದೊಂಥರ ವಾತ ಅಂತನೋ ಆ ಥರ ಏನೋ ಹೇಳ್ತಾರೆ. ಸೊ ಅದೊಂದು ಇದಕ್ಕೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಲೈಟಾಗಿರೋ ಫುಡ್ಡನ್ನೇ ತಿನ್ನೋಕ್ಕೆ ಹೇಳ್ತಾರೆ ಅಪ್ ಟು 3 ಮಂತ್ಸ್ ತನಕ. 3 ಮಂತ್ಸ್ ಆಗಿ 4 ಮಂತ್ಸಿಗೆ ಬಿದ್ದ ಮೇಲೆ ಎಲ್ಲ ಥರದ್ದು ಆಲ್ಮೋಸ್ಟು ಮುಖ್ಯವಾಗಿ ಕೆಲವೊಂದು ತಿನ್ನಲೇಬೇಕಾದಂಥ ಇದೆ, ಅವ್ನು ಹೇಳ್ತೀನಿ ಯಾವ್ಯಾವ ಅಂತ ಹೇಳ್ಬಿಟ್ಟು. ಸೊ ಅವ್ನು ನನಗೆ ಡಾಕ್ಟ್ರ್ ಹೇಳಿದ್ದು ಅದೇನೆ, ನಾನು ಅವನ್ನೇ ತಿಂತಾ ಹೋಗ್ತಿದ್ದೆ. ಏನಂದರೆ ಡ್ರೈ ಫ್ರೂಟ್ಸ್ಗೆ ಅಂತೇಳಿ ಬಂದಾಗ ಅಂಜೂರನ ಚೆನ್ನಾಗಿ ತಿಂತಾ ಹೋಗಬೇಕು. ನೆಕ್ಸ್ಟ್ ಇದು ಮಿಲ್ಕ್ ಪ್ರೊಡಕ್ಷನ್ಗೂ ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ಅಂಜೂರ ಒಂದು, ಖರ್ಜೂರ ಲಿಮಿಟಾಗಿ ತಿಂತಾ ಹೋಗಬೇಕು, ದಿನಕ್ಕೆ 2-3 ಆ ಥರ. ಚೆನ್ನಾಗಿ ಟೇಸ್ಟ್ ಅನ್ನಿಸ್ತು ಅಂತೇಳಿ ಸುಮ್ಮನೆ ಭಾಳ ಖರ್ಜೂರ ತಿನ್ನಬಾರ್ದು. ಸೊ ಖರ್ಜೂರನೂ ತಿನ್ನಬೇಕು, ಲಿಮಿಟಾಗಿ ತಿನ್ನಬೇಕು ಚೆನ್ನಾಗಿ. ಅಂದರೆ ಕೆಲವೊಂದು ಫುಡ್ಡನ್ನು ಬಿಡದೆ ಅಂತ ಹೇಳಿದ್ರು, ಚೆನ್ನಾಗಿ ಮೀನ್ಸ್ ಗ್ಯಾಪ್ ಕೊಡದೆ ಕಂಟಿನ್ಯೂ ತಿನ್ಕೊಂಡು ಹೋಗ್ತಾ ಇರ್ತೀವಿ ಅಪ್ ಟು ನಮ್ಮ ಡೆಲಿವರಿ ತನಕ. ಸೊ ಅಂಥ ಫುಡ್ಡು ಅಂಥ ಒಂದು ಇದು ಈ 4 ಮಂತ್ಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಅಂಜೂರ, ಖರ್ಜೂರ, ಆಮೇಲೆ ಒಣ ದ್ರಾಕ್ಷಿ. ಒಣ ದ್ರಾಕ್ಷಿ ತುಂಬ ಒಳ್ಳೆಯದು. ಅದಾದಮೇಲೆ ಬಾದಾಮಿ, ನೆಕ್ಸ್ಟು ವಾಲ್ನಟ್ಟು. ಈ 5 ಮಾತ್ರ ನಿಮ್ಮ ಒಂದು ರೆಗ್ಯುಲರ್ ಏನು ಒಂದು ನಾವು ರೊಟೀನ್ ಮಾಡ್ಕೊಂಡಿರ್ತೀವಲ್ಲ, ಇದಾದಮೇಲೆ ಇದು ತಿನ್ಬೇಕು, ಇದಾದಮೇಲೆ ಇದು ತಿನ್ನಬೇಕು ಅಂತೇಳಿ, ಆ ರೀತಿಯಾಗಿ ಇದಿಷ್ಟೂ ಸಹ ಬಿಡಲಿಲ್ದಂಗೆ ತೊಗೋಬೋದು. ಅದನ್ನು ಬಿಟ್ಟರೆ ಪಿಸ್ತಾ ಅವೆಲ್ಲ ಇದ್ದಾವೆ, ಗೋಡಂಬಿ, ಬಾದಾಮಿ ಆ ಥರದ್ದೆಲ್ಲ ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ಕೆಲವೊಂದು ಬೀಜಗಳು ಬರ್ತವೆ, ಈಗ ಪಂಪ್ಕಿನ್ದು ಇರ್ಬೋದು, ಸನ್ಫ್ಲವರ್ದು ಇರ್ಬೋದು, ಆಮೇಲೆ ಮಖಾನ, ಲೋಟಸ್ ಸೀಡ್ಸು, ಅದೆಲ್ಲನೂ ಅಷ್ಟೇ ಈ ಮಂತಿಂದ ಸ್ಟಾರ್ಟ್ ಮಾಡ್ಕೊಂಡು ತೊಗೋಬೇಕು. ನಮಗೆ ಹಾಗೆ ಡ್ರೈ ಆಗಿ ಮೀನ್ಸ್ ಡೈರೆಕ್ಟಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ಹಾಗೆ ಓಡಾಡ್ಕೊತ ಮಾಡ್ಕೊತ ತಿಂತಾ ಇರ್ಬೋದು. ಇಲ್ಲ ನನಗೆ ಅದನ್ನು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ ಅಂದರೆ ಬೇರೆ ರೀತಿ ಏನಾದರೂ ಸ್ವೀಟ್ಸ್ ಮಾಡಿಕೊಂಡು ಒಟ್ಟು ಯಾವುದಾದ್ರೂ ಒಂದು ರೂಪದಲ್ಲಿ ಇದಿಷ್ಟು ಸಹ ನಮ್ಮ ದೇಹಕ್ಕೆ ಹೋಗಬೇಕು. ಮತ್ತು ಹಣ್ಣು ಅಂತ ಬಂದಾಗ ನಾನೇನು ತೊಗೊಳ್ತಾ ಇದ್ದೆ ಅಂದರೆ ದಾಳಿಂಬೆ, ಸೇಬು, ಆಮೇಲೆ ಅವಕಾಡೋ ಇವಾಗಿಂದ ಸ್ಟಾರ್ಟ್ ಆಗ್ತಿತ್ತು, ಅದು ಬೆಣ್ಣೆ ಹಣ್ಣು ಅಂತ ಹೇಳ್ತೀವಲ್ವ, ಸೊ ಅದು ಒಂದು. ಆಮೇಲೆ ತರಕಾರಿಗಳು, ಸೊಪ್ಪುಗಳು, ಹಸಿ ಸೊಪ್ಪು, ಮೇನಾಗಿ ಹಸಿ ಸೊಪ್ಪುಗಳನ್ನು ಜಾಸ್ತಿ ತಿನ್ನಬೇಕು. ನೀವು ಈಗ ಸಮ್ಮರಲ್ಲಿ ಇದ್ದೀರಾ ಅಂದಾಗ ಸೊಪ್ಪುಗಳು ಜಾಸ್ತಿ ಸಿಗದೇ ಇದ್ದಾಗ ಅಟ್ಲೀಸ್ಟ್ ಸೊಪ್ಪಿನ ಬೀಜನ ನೀವೇ ಮನೇಲಿ ತೊಗೊಂಡು ಬಂದು ಪಾಟಲ್ಲಾದರೂ ಎಲ್ಲಾದರೂ ಹಾಕ್ಕೊಂಡು ತಿಂದರೆ ಬೆಟರ್. ಯಾಕಂದರೆ ಹೊರಗಡೆ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಇನ್ನು ಫ್ರೆಶ್ ಆಗಿ ಇನ್ನೊಂದು ನೀವೇ ಬೆಳೆದಿರೋದ್ರಿಂದ ಫ್ರೆಶ್ ಅನಿಸುತ್ತೆ. ಪಾಟಲ್ಲಿ ನಿಮಗೆ ಸಾಧ್ಯವಾದರೆ ಅದು ಮಾಡಿ, ಇಲ್ಲ ಅಂದರೆ ಕೊಂಡ್ಕೊಂಡು ಬರೋದಾದರೆ ಚೆನ್ನಾಗಿರೋದನ್ನು ನೋಡಿಬಿಟ್ಟು ತೊಗೊಂಡು ಬಂದು ತಿನ್ನಬೇಕು. ಪಾಲಕ್ ಆಗಿರ್ಬೋದು ಇದೆಲ್ಲನ, ಆಮೇಲೆ ಕಾಳಿಂದು ಅದೆಲ್ಲ ಕಂಪಲ್ಸರಿಯಾಗಿ ನಾವು ಏನು ರೊಟೀನಲ್ಲಿ ಇನ್ಮೇಲಿಂದ ಏನು ಸ್ಟಾರ್ಟ್ ಆಗುತ್ತೋ ಇದು ಕಂಟಿನ್ಯೂ 9 ಮಂತ್ಸ್ ತನಕ ಇರುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು 3 ಮಂತ್ಸು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಅದಾದಮೇಲೆ ಕಂಟಿನ್ಯೂ ಆಗಿ ಫುಡ್ಡು ಈ ರೀತಿಯಾಗಿ ರೊಟೀನ್ ಹೋಗ್ತಾ ಹೋಗುತ್ತೆ. ಸೊ ಇವು ಈ ಒಂದು 4 ಮಂತ್ಸಲ್ಲಿ ಅಂಥ ಟೆನ್ಷನ್ ಅನ್ನೋದೇನು ಇರಲ್ಲ. ಕೆಲವರು ಜರ್ನಿ ಮಾಡೋ ಪ್ಲ್ಯಾನ್ ಇದ್ದರೆ ಈ ಒಂದು 4 ಮಂತ್ಸಲ್ಲಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಬಯಕೆಗಳು ಜಾಸ್ತಿ ಆಗುತ್ತೆ. ಸೊ ನಿಮ್ಗೆ ಏನು ಬೇಕನ್ಸುತ್ತೋ ಅದನ್ನು ಚೆನ್ನಾಗಿ ತಿಂತಾ ಹೋಗಬೇಕು. ಆಲ್ಮೋಸ್ಟು ವಾಟ್ರ್ ಕಂಟೆಂಟ್ ಇರೋದು ಕುಂಬಳಕಾಯಿ, ಸೌತೆಕಾಯಿ, ಪಡವಲಕಾಯಿ, ಹೀರೆಕಾಯಿ ಈ ಥರದ್ದು. ಸೊ ನೀರಿನ ಅಂಶ ಯಾವುದ್ರಲ್ಲಿ ಜಾಸ್ತಿ ಇರುತ್ತಲ್ಲ ಆ ಥರ ತರಕಾರಿನ ಜಾಸ್ತಿ ತಿನ್ಲಿಕ್ಕೆ ಹೇಳ್ತಿದ್ರು. ಸೊ ಅದನ್ನು ತಿಂತಾಯಿದ್ದೆ, ನೀವು ಅದನ್ನು ತಿನ್ಬೋದು. ಇದಿಷ್ಟು 4 ಮಂತ್ಸಲ್ಲಿ ಬರ್ತಕ್ಕಂಥದ್ದು ಅಂತ ಏನು ಟೆನ್ಷನ್ ಇಲ್ದಲೆ ನಾರ್ಮಲಾಗಿ ಹೋಗ್ತಕ್ಕಂಥದ್ದು. ಇನ್ನೊಂದು ಮೇನಾಗಿ ಏನಪ್ಪ ಅಂತಂದರೆ ಈ 4 ಮಂತ್ಸಲ್ಲಿ ಸ್ವಲ್ಪ ಮೂಮೆಂಟ್ ಗೊತ್ತಾಗ್ತಾ ಇರುತ್ತೆ. ಅಂದರೆ ಮೂಮೆಂಟ್ ಅಂದರೆ ನಮಗೆ ಪೂರ್ತಿ ಎಲ್ಲ ಅಂತಲ್ಲ, ಏನೋ ಹೊಟ್ಟೆ ಒಳಗಡೆ ಒಂಥರ ಚಿಟ್ಟೆ ಓಡಾಡ್ದಂಗೆ ಅನಿಸ್ತಾ ಇರುತ್ತೆ. ಸೊ ಸ್ವಲ್ಪ ನೀವು ಎಲ್ಲಾದರೂ ಕೂತಾಗ ಮಲಗಿದಾಗ ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು, ಸ್ವಲ್ಪ ಚಿಟ್ಟೆ ಓಡಾಡ್ದಂಗೆ ಒಂದು ಸ್ವಲ್ಪ ಏನೋ ಒದ್ದಾಡ್ದಂಗೆ ಆ ಥರ ಅನಿಸ್ತಾ ಇರುತ್ತೆ. ಅಂದರೆ ಕಿಕ್ಕೆಲ್ಲ ಸ್ಟಾರ್ಟ್ ಆಗಿರುತ್ತೆ ಅಂತಲ್ಲ, ಸ್ವಲ್ಪ ಏನೋ ಒಂಥರ Butterfly ಯಾವ ರೀತಿಯಾಗಿ ಒಂದು ಸ್ವಲ್ಪ ಹಿಂಗೇನೋ ಅನ್ನುತ್ತಲ್ವ ಆ ಥರ ಒಂದು Butterfly ವಿಂಗ್ಸ್ ಅಂತ ಹೇಳ್ತೀವಲ್ಲ ಆ ಥರ ಒಂದು ಸ್ವಲ್ಪ ಮೂಮೆಂಟ್ ಗೊತ್ತಾಗ್ತಾ ಇರುತ್ತೆ. ಇನ್ನೊಂದು ಈ ಮಂತಲ್ಲಿ ಬೇಬಿದು ಎಲ್ಲ ಪಾರ್ಟ್ಸು ಬೆಳೀಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಸ್ವಲ್ಪ ಸ್ವಲ್ಪ ಕಾಣ್ತಾ ಇರುತ್ತೆ. ಕಾಲು, ಕೈ, ಬೆರಳು, ಆ ಸ್ಕಿನ್ನು, ಅದ್ರ ಮೇಲಿನ ಕೂದಲು, ಮುಖ, ಕಿವಿ, ಇದು ಮುಖದಲ್ಲಿರೋ ಕಿವಿ ಆಗಿರ್ಬೋದು, ಮೂಗು, ಆ ಥರದ ಕಣ್ಣು, ಆ ಥರದ್ದೆಲ್ಲ ಕಾಣ್ತಾ ಇರುತ್ತೆ. ಸೊ ಚೆನ್ನಾಗಿ ಕೊಬ್ಬರಿ ಎಣ್ಣೆನ, ನಿಮಗೆ ಕೊಬ್ಬರಿ ಎಣ್ಣೆ ಊಟ ಹೋಗುತ್ತೆ ಅಂದರೆ ಅಡುಗೆಯಲ್ಲಿ ಕೊಬ್ಬರಿ ಎಣ್ಣೆನ ಬಳಸಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಆಮೇಲೆ ನನಗಿಲ್ಲ ಅದು ಇಷ್ಟ ಆಗಲ್ಲ ಅಂದರೆ ಕೊಬ್ಬರಿಯನ್ನು ಚೆನ್ನಾಗಿ ಬೆಳೆದ್ರೆ ಹಸಿ ಕೊಬ್ಬರಿ ತಿನ್ನೋದಿರ್ಬೋದು, ಅಥವಾ ಹಸಿ ಕೊಬ್ಬರಿದು ಹಾಲು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಿರ್ಬೋದು, ಅಥವಾ ಊಟದಲ್ಲಿ ಹಸಿ ಕೊಬ್ಬರಿಯನ್ನು ಜಾಸ್ತಿ ಬಳಸೋದಿರ್ಬೋದು. ಅದು ಚೆನ್ನಾಗಿ ಮಾಡಿದ್ರೆ ಮಗುಂದು ಕೂದಲು ಚೆನ್ನಾಗಿ ಕಪ್ಪಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಮಗೂ ಸಹ ಒಳ್ಳೆಯದು, ಯಾಕಂದರೆ.
ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರಲ್ಲ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಈ ಟೈಮಲ್ಲಿ ಹೊಟ್ಟೆ ಸ್ವಲ್ಪ ಮುಂದೆ ಬಂದಿರುತ್ತೆ, ಅಂದರೆ ನೀವು ಮುಟ್ಕೊಂಡಾಗ ಹೊಟ್ಟೆ ನಿಮ್ಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಓ ಸ್ವಲ್ಪ ಅನಿಸ್ತಾ ಇದೆ ಅಂತೇಳಿ. ಸೊ ಇನ್ಮೇಲಿಂದ ಹೊಟ್ಟೆ ಹಿಗ್ಲಿಕ್ಕೆ ಸ್ಟಾರ್ಟ್.
ಸೊ ಇನ್ಮೇಲಿಂದ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಕಾಣ್ತಾ ಹೋಗುತ್ತೆ, ಅದು ಕಮ್ಮಿ ಆಗಬೇಕು. ಸೊ ಹಾಗಾಗಿ.
ಸೊ ನೀವು ಈ ಮಂತಿಂದ ಹೊಟ್ಟೆಗೆ ಆಯಿಲ್ ಮಸಾಜು ಅಂದರೆ ಸುಮ್ಮನೆ ತಕ್ಕೊಂಡು ತಿಕ್ಕೋದಲ್ಲ, ಜಸ್ಟ್ ಹಾಗೆ ಅಪ್ಲೈ ಮಾಡ್ತಾ ಬರಬೇಕು. ಸೊ ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ನೆಕ್ಸ್ಟು ಹೊಟ್ಟೆ ಜಾಸ್ತಿ ಆದಂಗೆ ಆದಂಗೆಲ್ಲ ನಮಗೇನೋ ಕಡ್ತ ಬರ್ತಾ ಇರುತ್ತಲ್ಲ, ಅದು ಕಮ್ಮಿ ಆಗುತ್ತೆ. ಸೊ ಒಂದ್ಸಲ ಆಲಿವ್ ಆಯಿಲು, ಆಲ್ಮಂಡ್ ಆಯಿಲು ಇಲ್ಲ ಇದು ಯಾವುದಿಲ್ಲ ಅಂದರೆ ನಾರ್ಮಲ್ ಕೊಬ್ಬರಿ ಎಣ್ಣೆನೇ ಸ್ನಾನಕ್ಕೆ ಹೋಗೋ ಮುಂಚೆ ಸ್ವಲ್ಪ ಹೊತ್ತು ಅಪ್ಲೈ ಮಾಡಿಬಿಟ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋದರೆ ಒಳ್ಳೆಯದು. ಆಮೇಲೆ ಸ್ಕಿನ್ನಲ್ಲಿ ತುಂಬ ಚೇಂಜಸ್ ಆಗ್ತಾ ಇರುತ್ತೆ, ಈ ಟೈಮಿಂದಲೇ ಸ್ಟಾರ್ಟ್ ಆಗೋದು. ಸೊ ಅಂಥ ಟೈಮಲ್ಲಿ ನಮಗೆ ಕಡ್ತ ಬರ್ತಾ ಇರುತ್ತೆ, ತುಂಬಾ ಇರಿಟೇಷನ್ಸ್ ಆಗ್ತಾ ಇರುತ್ತೆ. ಸೊ ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಬೇವಿನ ಎಲೆನೋ ಇಲ್ಲ ಇದು ರೋಸ್ ಪೆಟಲ್ಸ್ ಬರ್ತಾವಲ್ಲ ಅದನ್ನು ಯಾವುದಾದ್ರು ಒಂದು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಒಳ್ಳೆಯದು. ಅಂತ ಜಾಸ್ತಿ ಚೇಂಜಸ್ ಇರಲ್ಲ. ಆದರೆ ಒಂದು ತಾಯಿ ಆಗೋಳಿಗೆ ಖುಷಿ ಕೊಡ್ತಕ್ಕಂಥದ್ದು ಏನಂದರೆ ಈ ಟೈಮಲ್ಲಿ ಸ್ವಲ್ಪ ಮೂಮೆಂಟ್ಸ್ ಗೊತ್ತಾಗುತ್ತೆ. ಮಗುದು ಹೊಟ್ಟೆ ಒಳಗಿದ್ದ ನಿಮ್ಗೆ ಅದು ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ನೀವು ಅಲ್ಲಿ ಕೈ ಹಿಡ್ಕೊಂಡು ನೋಡ್ಕೋಬೋದು, ಫೀಲ್ ಮಾಡ್ಕೋಬೋದು. ಸ್ವಲ್ಪ ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಕೂತ್ರೆ ನಿಮ್ಗೆ ಅದು ಗೊತ್ತಾಗುತ್ತೆ, ಸ್ವಲ್ಪ ಏನೋ ಚಿಟ್ಟೆ ಥರ ಆಡ್ದಂಗೆ ಅನಿಸುತ್ತೆ ಹೊಟ್ಟೆ ಒಳಗಡೆ. ಸೊ ಇನ್ಮೇಲಿಂದ ಅದು ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಅದು ಕಿಕ್, ನಾ ಹೇಳಿದೆ ಕಿಕ್ ಥರ ಹೊಡೆಯಲ್ಲ ಅದು, ಇನ್ನು ಬೆಳೀತಾ ಬೆಳೀತಾ ಅದು ಸ್ಟಾರ್ಟ್ ಆಗೋದು. ಜಸ್ಟ್ ಹೀಗೆ ಹೊಟ್ಟೆ ಒಳಗಡೆ ಏನೋ ಇದೆ ಅನ್ನೋ ಫೀಲ್ ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಈ ಟೈಮಲ್ಲಿ. ಸೊ ಇದಿಷ್ಟು 4th ಮಂತಲ್ಲಿ ಆಗ್ತಕ್ಕಂಥ ಚೇಂಜಸ್ಸು. ಇದು ಎಲ್ಲರಿಗೂ ಕಾಮನಾಗಿ ಆಗ್ತಕ್ಕಂಥದ್ದು. ಸೊ ಇದು ಒಂದು ಫಸ್ಟು pregnency ಇರೋರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಇದನ್ನು ನೀವು ಚೆನ್ನಾಗಿ ಖುಷಿಯಾಗಿ ಫೀಲ್ ಮಾಡಿ ಎಂಜಾಯ್ ಮಾಡಬೇಕು. ಇದು ಮತ್ತೆ ಸಿಗೋದಿಲ್ಲ, ಎಲ್ಲರ ಮೆಮೊರಿಯಾಗಿ ಉಳಿಯುತ್ತೆ. ಇದಿಷ್ಟು 4th month ಬಗ್ಗೆ ಇರೋ ಮಾಹಿತಿ. ಧನ್ಯವಾದ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಂದು ಪರ್ಟಿಕ್ಯುಲರ್ ಒಂದೇ ಟಾಪಿಕ್ಕಿಗೆ ಸೀಮಿತವಾಗಿರೋದಲ್ಲ. ನಿಮಗೆ ಯಾವ ಟಾಪಿಕ್ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರೋದಾದರೆ ಪ್ಲೇ ಲಿಸ್ಟಲ್ಲಿ ಹೋಗಿಬಿಟ್ಟು ಆಯಾ ಸಪ್ರೇಟಾಗಿ ನಾನು ಪಾರ್ಟ್ಸ್ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಆ ಸೀರೀಸನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡ್ಕೋಬೋದು. ಧನ್ಯವಾದ.